Hi friends, welcome to G K Quiz by Sharwin. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ನಂತರ ಆಲನ್ನು ಸೆಲೆಕ್ಟ್ ಮಾಡಿ.
ಕಂಪ್ಯೂಟರಿನ ಕೇಂದ್ರೀಯ ಸಂಸ್ಕರಣಾ ಘಟಕದ ಕೆಲಸವೇನು? ಆಪ್ಷನ್ಸ್ ಎ ಡೇಟಾವನ್ನು ಅಳಿಸುತ್ತದೆ, ಆಪ್ಷನ್ ಬಿ ಇನ್ವಾಯ್ಸ್ಗಳನ್ನು ರಚಿಸುತ್ತದೆ, ಆಪ್ಷನ್ ಸಿ ಲೆಕ್ಕಾಚಾರ ಮತ್ತು ಸಂಸ್ಕರಣೆಯನ್ನು ನಿರ್ವಹಿಸುತ್ತದೆ, ಆಪ್ಷನ್ ಡಿ ಇದಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಲೆಕ್ಕಾಚಾರ ಮತ್ತು ಸಂಸ್ಕರಣೆಯನ್ನು ನಿರ್ವಹಿಸುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವ ಕಾರ್ಯವನ್ನು ಕಂಪ್ಯೂಟರ್ ನಿರ್ವಹಿಸುತ್ತದೆ? ಆಪ್ಷನ್ಸ್ ಎ ಸಂಸ್ಕರಣೆ, ಆಪ್ಷನ್ ಬಿ ತಿಳುವಳಿಕೆ, ಆಪ್ಷನ್ ಸಿ ಆರೋಪ ಹೊರಿಸುವುದು, ಆಪ್ಷನ್ ಡಿ ಔಟ್ಪುಟ್ಟಿಂಗ್. ಸರಿಯಾದ ಉತ್ತರ ಆಪ್ಷನ್ ಬಿ ತಿಳುವಳಿಕೆ. ಸಿಪಿಯು ಮತ್ತು ಐಒ ನಡುವಿನ ಸಂಕೇತಗಳ ಚಲನೆಯನ್ನು ನಿಯಂತ್ರಿಸುವವರು ಯಾರು? ಆಪ್ಷನ್ಸ್ ಎ ನಿಯಂತ್ರಣ ಘಟಕ, option B aluminium, option C ಸ್ಮರಣೆ ಘಟಕ, ಆಪ್ಷನ್ ಡಿ ಇದಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಎ ನಿಯಂತ್ರಣ ಘಟಕ. ಮಲ್ಟಿಪ್ರೊಸೆಸಿಂಗ್ ಎಂದರೇನು? ಆಪ್ಷನ್ಸ್ ಎ ಒಂದು ಸಂಸ್ಕಾರಕದಿಂದ, ಆಪ್ಷನ್ ಬಿ ಬಹು ಸಂಸ್ಕಾರಕಗಳು, ಆಪ್ಷನ್ ಸಿ ಸಂಸ್ಕಾರಕವಿಲ್ಲದೆ, ಆಪ್ಷನ್ ಡಿ ಇದಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಬಹು ಸಂಸ್ಕಾರಕಗಳು. ಮೂಲ ನೆನಪುಗಳು ಯಾರೊಂದಿಗೆ ಸಮನ್ವಯದಿಂದ ಕೆಲಸ ಮಾಡುತ್ತವೆ? Options A Intel, option B ವಿಶೇಷ ಕಾರ್ಯ card, option C RAM, option D C P U. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಪಿಯು. ಕಂಪ್ಯೂಟರ್ ಪ್ರೋಗ್ರಾಂಗಳಲ್ಲಿ ಮಕ್ಕಳು ಹೆಚ್ಚಾಗಿ ಬಳಸುವ ಭಾಷೆ ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ಸ್ ಎ ಮೂಲ, option B Java, option C ಲಾಂಛನ, ಆಪ್ಷನ್ ಡಿ ಪೈಲಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಲಾಂಛನ.
ಈ ಕೆಳಗಿನವುಗಳಲ್ಲಿ ಯಾವುದು optical memory? Options A bubble ಸ್ಮರಣೆ, option B floppy disk, option C C D ROM, option D ಮೂಲ ಸ್ಮರಣೆ. ಸರಿಯಾದ ಉತ್ತರ option C C D ROM. ಕಂಪ್ಯೂಟರ್ನಲ್ಲಿ ಹೆಚ್ಚಿನ ಸಂಸ್ಕರಣೆಯನ್ನು ಯಾವ ರೀತಿಯಲ್ಲಿ ಮಾಡಲಾಗುತ್ತದೆ? Options A motherboard, option B ಸ್ಮರಣೆ, option C C P U, option D RAM. ಸರಿಯಾದ ಉತ್ತರ ಆಪ್ಷನ್ ಸಿ ಸಿ ಪಿ ಯು. ಪ್ರೊಸೆಸರ್ನಲ್ಲಿ ಮುಖ್ಯವಾಗಿ ಮೂರು ಭಾಗಗಳಿವೆ. ಅವು ಯಾವುವು? Option A A L U, control unit and RAM, option B A L U, control unit and register, option C ನಗದು ನಿಯಂತ್ರಣ ಘಟಕ ಅಂಡ್ ರಿಜಿಸ್ಟರ್, ಆಪ್ಷನ್ ಡಿ ಇದ್ಯಾವುದೂ ಇಲ್ಲ. ಸರಿಯಾದ ಉತ್ತರ option B A L U, control unit and register. ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ನ ಮೂಲಭೂತ ಕಾರ್ಯವಲ್ಲ? ಆಪ್ಷನ್ಸ್ ಎ ದತ್ತಾಂಶ ಸಂಸ್ಕರಣೆ, ಆಪ್ಷನ್ ಬಿ ಪಠ್ಯವನ್ನು ಸ್ಕ್ಯಾನ್ ಮಾಡುವುದು, ಆಪ್ಷನ್ ಸಿ ಇನ್ಪುಟ್ ಸ್ವೀಕರಿಸುವುದು, ಆಪ್ಷನ್ ಡಿ ಡೇಟಾ ಉಳಿಸುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ಪಠ್ಯವನ್ನು ಸ್ಕ್ಯಾನ್ ಮಾಡುವುದು.
Thank you for watching.